ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ವ್ಯಾಕರಣದ ಮತ್ತೊಂದು ವಿಶೇಷ ಅಂಶವಾದಂತಹ ಸಕರ್ಮಕ ಮತ್ತು ಅಕರ್ಮಕ ಧಾತುಗಳ ಬಗ್ಗೆ ತಿಳ್ಕೊಳ್ಳೋಣ. ಇವುಗಳನ್ನು ತಿಳ್ಕೊಳ್ಳೋದಕ್ಕೂ ಮೊದಲು ಧಾತು ಅಂತ ಅಂದರೆ ಏನು? ಹಾಗಾದರೆ ಧಾತು ಅಂತ ಹೇಳಿದ್ರೆ ಕ್ರಿಯಾಪದದ ಮೂಲ ರೂಪವೇ ಧಾತು. ಯಾವುದೇ ಕ್ರಿಯಾಪದದ ಮೂಲ ರೂಪವೇ ಧಾತು ಆಗಿರುತ್ತೆ. ಉದಾಹರಣೆಗೆ ಮಾಡುತ್ತಾನೆ, ಇಲ್ಲಿ ಮಾಡು ಎನ್ನುವುದು ಧಾತುವಾಗಿದೆ. ಹಾಡುವಳು, ಈ ಕ್ರಿಯಾಪದದಲ್ಲಿ ಹಾಡು ಎನ್ನುವುದು ಧಾತು. ತಿನ್ನುವರು ಎನ್ನುವ ಕ್ರಿಯಾಪದದಲ್ಲಿ ತಿನ್ನು ಎನ್ನುವುದೇ ಧಾತು. ಯಾವುದೇ ಒಂದು ವಾಕ್ಯವು ಕರ್ತೃಕರ್ಮ ಕ್ರಿಯಾಪದಗಳನ್ನು ಹೊಂದಿರುತ್ತದೆ. ಕೆಲವು ವಾಕ್ಯಗಳು ಕರ್ಮಪದವು ಇಲ್ಲದೆಯೇ ಪರಿಪೂರ್ಣ ಅರ್ಥವನ್ನು ಪಡೆದುಕೊಳ್ಳುತ್ತವೆ. ಆ ರೀತಿಯ ವಾಕ್ಯದಲ್ಲಿ ಕರ್ಮಪದದ ಅಪೇಕ್ಷೆ ಇರುವುದಿಲ್ಲ. ಯಾವುದೇ ಒಂದು ವಾಕ್ಯ ಏನು ಒಳಗೊಂಡಿರುತ್ತೆ? ಒಂದು ಕರ್ತೃಪದ, ಕರ್ಮಪದ ಮತ್ತು ಕ್ರಿಯಾಪದವನ್ನು ಒಳಗೊಂಡಿರುತ್ತಲ್ವಾ? ಈ ಮೂರು ಪದಗಳಿದ್ದರೆ ಮಾತ್ರ ಅದು ಪರಿಪೂರ್ಣ ಅರ್ಥವನ್ನು ಪಡೆದುಕೊಳ್ಳುತ್ತದೆ. ಇನ್ನು ಕೆಲವೊಂದು ವಾಕ್ಯಗಳಲ್ಲಿ ಏನಾಗುತ್ತೆ, ಕರ್ಮಪದ ಇಲ್ಲ ಅಂತ ಹೇಳಿದ್ರೂ ಸಹ ಅದು ಪರಿಪೂರ್ಣ ಅರ್ಥವನ್ನು ಪಡೆದುಕೊಳ್ಳುತ್ತೆ. ಆ ವಾಕ್ಯದಲ್ಲಿ ಕರ್ಮಪದದ ಅಪೇಕ್ಷೆ ನಮಗೆ ಕಾಣಲ್ಲ. ಈಗ ಸಕರ್ಮಕ ಧಾತುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಕರ್ಮಕ ಧಾತುಗಳು ಕರ್ಮಪದವನ್ನು ಅಪೇಕ್ಷಿಸುವ ಧಾತುಗಳೆಲ್ಲವೂ ಸಹ ಸಕರ್ಮಕ ಧಾತುಗಳು. ಒಂದು ವಾಕ್ಯದಲ್ಲಿ ಕ್ರಿಯಾಪದದ ಮೇಲೆ ಏನನ್ನು ಎಂದು ಪ್ರಶ್ನೆ ಮಾಡಿದಾಗ ಅದು ಕರ್ಮಪದವನ್ನು ಅಪೇಕ್ಷಿಸಿದರೆ ಸಕರ್ಮಕ ಧಾತು ಎನಿಸಿಕೊಳ್ಳುತ್ತದೆ. ಉದಾಹರಣೆಗೆ, ರಾಜು ಹಣ್ಣನ್ನು ಕತ್ತರಿಸಿದನು. ಈ ವಾಕ್ಯದಲ್ಲಿ ನಾವು ಕತ್ತರಿಸಿದನು ಎಂಬ ಕ್ರಿಯಾಪದದ ಮೇಲೆ ಏನನ್ನು ಎಂಬ ಪ್ರಶ್ನೆಯನ್ನು ಮಾಡಿದಾಗ ರಾಜು ಏನನ್ನು ಕತ್ತರಿಸಿದನು? ರಾಜು ಹಣ್ಣನ್ನು ಕತ್ತರಿಸಿದನು. ಈ ವಾಕ್ಯವು ಕರ್ಮಪದದ ಅಪೇಕ್ಷೆಯನ್ನ ಮಾಡುತ್ತಾ ಇದೆ. ಕರ್ಮಪದ ಇಲ್ಲ ಅಂತ ಹೇಳಿದ್ರೆ ಏನನ್ನು ಎಂಬ ಪ್ರಶ್ನೆಗೆ ನಮಗೆ ಉತ್ತರ ಸಿಗೋದಿಲ್ಲ. ಹಾಗಾಗಿ ಈ ಪದವು ಕರ್ಮಪದವನ್ನು ಅಪೇಕ್ಷಿಸುತ್ತಾ ಇರುವುದರಿಂದ ಇದನ್ನ ಸಕರ್ಮಕ ಧಾತು ಅಂತೇಳಿ ಕರಿತೀವಿ. ಇನ್ನು ಒಂದಷ್ಟು ಸಕರ್ಮಕ ಧಾತುವಿಗೆ ಉದಾಹರಣೆಗಳು ಅಥವಾ ಸಕರ್ಮಕ ವಾಕ್ಯಗಳನ್ನು ಕೊಟ್ಟಿದ್ದೀನಿ, ಗಮನಿಸಿ. ಮಗು ಹಾಲನ್ನು ಕುಡಿಯಿತು, ಹುಡುಗಿ ಹಾಡನ್ನು ಹಾಡಿದಳು, ಅವರು ನದಿಯನ್ನು ದಾಟಿದರು, ಗುರುಗಳು ಪಾಠ ಮಾಡಿದರು. ಈ ವಾಕ್ಯಗಳಲ್ಲಿ ಕ್ರಿಯಾಪದಗಳ ಮೇಲೆ ಏನನ್ನು ಎಂಬ ಪ್ರಶ್ನೆಯನ್ನು ಮಾಡಿದಾಗ ಅದಕ್ಕೆ ಅದು ಕರ್ಮಪದವನ್ನು ಅಪೇಕ್ಷಿಸುತ್ತೆ. ಉದಾಹರಣೆಗೆ ಮಗು ಹಾಲನ್ನು ಕುಡಿಯಿತು. ಕುಡಿಯಿತು ಎಂಬ ಕ್ರಿಯಾಪದದ ಮೇಲೆ ಏನನ್ನು ಎಂಬ ಪ್ರಶ್ನೆಯನ್ನು ಮಾಡಿದಾಗ ಹಾಲನ್ನು ಕುಡಿಯಿತು ಅಲ್ವಾ? ಅದು ಕರ್ಮಪದವನ್ನು ಅಪೇಕ್ಷೆ ಮಾಡ್ತಾ ಇದೆ. ಈಗ ಹುಡುಗಿ ಹಾಡನ್ನು ಹಾಡಿದಳು. ಹಾಡಿದಳು, ಏನನ್ನು ಹಾಡಿದಳು? ಹಾಡನ್ನು ಹಾಡಿದಳು. ಈ ವಾಕ್ಯವು ಕರ್ಮಪದವನ್ನು ಅಪೇಕ್ಷೆ ಮಾಡ್ತಾ ಇದೆ. ಈ ಎಲ್ಲ ವಾಕ್ಯಗಳು ಕರ್ಮಪದವನ್ನು ಅಪೇಕ್ಷೆ ಮಾಡೋದ್ರಿಂದ ಇವುಗಳನ್ನು ಸಕರ್ಮಕ ಧಾತುಗಳು ಅಂತೇಳಿ ಕರೀತಾರೆ.
ಎರಡನೆಯದಾಗಿ ಅಕರ್ಮಕ ಧಾತುಗಳು. ಕರ್ಮಪದವನ್ನು ಅಪೇಕ್ಷಿಸದ ಧಾತುಗಳು ಅಕರ್ಮಕ ಧಾತುಗಳಾಗುತ್ತೆ. ಯಾವುದೇ ಒಂದು ವಾಕ್ಯದಲ್ಲಿ ಕ್ರಿಯಾಪದದ ಮೇಲೆ ಏನನ್ನು ಎಂದು ಪ್ರಶ್ನೆ ಮಾಡಿದಾಗ ಅದು ಕರ್ಮಪದವನ್ನು ಅಪೇಕ್ಷಿಸದೇ ಇದ್ದರೆ ಅಥವಾ ಕರ್ಮಪದದ ಬಳಕೆ ಇಲ್ಲದೆಯೇ ಆ ವಾಕ್ಯವು ಅರ್ಥಪೂರ್ಣವಾಗಿದ್ದರೆ ಅದು ಅಕರ್ಮಕ ಧಾತು ಎನಿಸಿಕೊಳ್ಳುತ್ತದೆ. ಇಲ್ಲಿ ಉದಾಹರಣೆಗಳನ್ನು ಗಮನಿಸಿ. ಮಗು ಮಲಗಿತು. ಇಲ್ಲಿ ನೋಡಿ, ಮಲಗಿತು ಎನ್ನುವುದು ಕ್ರಿಯಾಪದ. ಕ್ರಿಯಾಪದದ ಮೇಲೆ ನಾವು ಏನನ್ನು ಅಂತೇಳಿ ಪ್ರಶ್ನೆಯನ್ನು ಮಾಡಿದಾಗ ಅಲ್ಲಿ ಕರ್ಮಪದದ ಅಪೇಕ್ಷೆ ಬೇಕಾಗಿಲ್ಲ, ಕರ್ಮಪದ ಅವಶ್ಯಕತೆ ಇಲ್ಲ. ಮಗು ಮಲಗಿತು ಅಂತ ಹೇಳಿದ್ರೇನೆ ಅದು ಪರಿಪೂರ್ಣ ಅರ್ಥವನ್ನು ಪಡೆದುಕೊಂಡಿದೆ. ಹುಡುಗ ಓಡಿದನು. ಇಲ್ಲೂ ಸಹ ಓಡಿದನು, ಏನನ್ನು ಓಡಿದನು? ಅಗತ್ಯ ಇಲ್ಲ, ಕರ್ಮಪದದ ಅಗತ್ಯ ನಮಗೆ ಇಲ್ಲ ಇಲ್ಲಿ. ಮನೆ ಸೋರುತ್ತಿದೆ. ಏನನ್ನು ಸೋರುತ್ತಿದೆ? ಸೋರುತ್ತಿದೆ ಎನ್ನುವ ಕ್ರಿಯಾಪದದ ಮೇಲೆ ಏನನ್ನು ಸೋರುತ್ತಿದೆ? ಇಲ್ಲೂ ಸಹ ಈ ವಾಕ್ಯವು ಕರ್ಮಪದದ ಅಪೇಕ್ಷೆ ಮಾಡದೇನೆ ಅಥವಾ ಕರ್ಮಪದ ಇಲ್ಲದೇನೆ ಅದು ಪರಿಪೂರ್ಣ ಅರ್ಥವನ್ನು ಪಡೆದುಕೊಂಡಿದೆ. ಕಲ್ಲು ಉರುಳಿತು, ಹುಡುಗಿ ಹೆದರಿದಳು ಇತ್ಯಾದಿ. ಇಲ್ಲಿ ಕ್ರಿಯಾಪದಗಳು ಕರ್ತೃಪದವನ್ನು ಅಪೇಕ್ಷೆಯನ್ನು ಮಾಡ್ತಾ ಇಲ್ಲ, ಹಾಗಾಗಿ ಇವುಗಳನ್ನು ಏನು ಹೇಳ್ತಾರೆ, ಈ ಧಾತುಗಳನ್ನು ಅಕರ್ಮಕ ಧಾತುಗಳು ಅಂತೇಳಿ ಕರೀತಾರೆ. ಹೀಗೆ ಅಕರ್ಮಕ ಧಾತುಗಳು ಮತ್ತು ಸಕರ್ಮಕ ಧಾತುಗಳನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದಾಗಿದೆ. ಇನ್ನೂ ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.